ಹಂದಿ ನಾಯಿ ಅಂತ ಕಚ್ಚಾಡಿಕೊಂಡ ಬಿಜೆಪಿ ಮತ್ತು ಎನ್ಸಿಪಿ ಎಂಎಲ್ಎಗಳು. ಮಹಾರಾಷ್ಟ್ರ ವಿಧಾನಸಭೆಯಲ್ಲಿ ಎಂಎಲ್ಎಗಳ ಮಧ್ಯೆ ಹೊಡೆದಾಟ ನಡೆದಿದ್ದು ಯಾಕೆ ಅಂತ ಗೊತ್ತಾ? ನಮಸ್ಕಾರ. ಶರದ್ ಪವಾರ್ ಬಣದ ಎನ್ಸಿಪಿ ಶಾಸಕ ಜಿತೇಂದ್ರ ಅವ್ಹಾದ್ ಮತ್ತು ಬಿಜೆಪಿ ಶಾಸಕ ಗೋಪಿಚಂದ್ ಪಡಲ್ಕರ್ ಅವರ ಬೆಂಬಲಿಗರು ಮಹಾರಾಷ್ಟ್ರ ವಿಧಾನಸಭೆಯಲ್ಲಿ ಪರಸ್ಪರ ಜಗಳವಾಡಿಕೊಂಡಿದ್ದಾರೆ. ಇವರ ನಡುವೆ ಭಾರಿ ವಾಕ್ಸಮರ ನಡೆದಿದೆ. ಹಂದಿ ನಾಯಿ ಅಂತೆಲ್ಲ ಪರಸ್ಪರ ಬೈದಾಡಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಜಿತೇಂದ್ರ ಅವ್ಹಾದ್ ಅವರ ಹತ್ಯೆಗೆ ಸಂಚನ್ನ ರೂಪಿಸಲಾಗಿದೆ ಅನ್ನೋ ಗಂಭೀರ ಆರೋಪಗಳು ವಿಧಾನಸಭೆಯಲ್ಲಿ ಕೇಳಿಬಂದಿದೆ. ಹೌದು, ಬುಧವಾರ ವಿಧಾನಸೌಧದ ಹೊರಗೆ ಅವ್ಹಾದ್ ಮತ್ತು ಪಡಲ್ಕರ್ ನಡುವೆ ಮಾತಿನ ಚಕಮಕಿ ನಡೆದ ಬಳಿಕ ಗುರುವಾರ ಇಬ್ಬರು ಶಾಸಕರ ಬೆಂಬಲಿಗರ ನಡುವೆ ವಿಧಾನಸಭೆಯಲ್ಲಿನೇ ಘರ್ಷಣೆ ನಡೆದಿದೆ. ಈ ಘಟನೆಯ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ಸಿಕ್ಕಾಪಟ್ಟೆನೆ ವೈರಲ್ ಆಗಿದೆ. ಇನ್ನು ಎರಡೂ ಗುಂಪುಗಳ ನಡುವೆ ನಡೆದ ಘರ್ಷಣೆಯನ್ನ ನೆರೆದಿದ್ದವರು ತಡೆದಿದ್ದಾರೆ. ಭದ್ರತಾ ಅಧಿಕಾರಿಗಳು ಕೆಲವರನ್ನ ವಶಕ್ಕೆ ಪಡೆದಿದ್ದಾರೆ. ಇನ್ನು ಈ ಘಟನೆಯ ಬಗ್ಗೆ ವಿವರವಾದ ವರದಿಯನ್ನ ನೀಡುವಂತೆ ಮಹಾರಾಷ್ಟ್ರ ವಿಧಾನಸಭಾ ಸ್ಪೀಕರ್ ರಾಹುಲ್ ನರವೇಕರ್ ಅವರು ಸೂಚಿಸಿದ್ದಾರೆ ಅಂತ ವರದಿಯಾಗಿದೆ. ವಿಧಾನ ಭವನದಲ್ಲೇ ಅವ್ಹಾದ್ ಹತ್ಯೆಗೆ ಸಂಚನ್ನ ರೂಪಿಸಿದ್ದಾರೆ ಅನ್ನೋ ಗಂಭೀರ ಆರೋಪಗಳು ಕೇಳಿಬಂದಿದೆ. ಇನ್ನು ಈ ಘರ್ಷಣೆಯ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಿದ ಜಿತೇಂದ್ರ, ನಮ್ಮ ಮೇಲೆ ಪೂರ್ವ ನಿಯೋಜಿತ ಹಲ್ಲೆ ನಡೆದಿದೆ. ಶಾಸಕರಿಗೆ ವಿಧಾನ ಭವನದ ಒಳಗೂ ಕೂಡ ಸುರಕ್ಷತೆ ಇಲ್ಲ. ಜನಪ್ರತಿನಿಧಿ ಆಗಿರೋದ್ರ ಅರ್ಥ ಏನು? ನಮ್ಮ ಅಪರಾಧ ಏನು? ನಾವು ಸ್ವಲ್ಪ ಶುದ್ಧ ಗಾಳಿಗಾಗಿ ವಿಧಾನಸಭೆಯಿಂದ ಹೊರಗೆ ಬಂದಿದ್ದೆ. ಏಕಾಏಕಿ ಅವರು ನನ್ನ ಮೇಲೆ ದಾಳಿಯನ್ನ ಮಾಡಿದ್ದಾರೆ. ಇದು ಪೂರ್ವ ನಿಯೋಜಿತ ಕೃತ್ಯ ಅಂತ ಆರೋಪ ಮಾಡಿದ್ದಾರೆ. ಇಡೀ ಮಹಾರಾಷ್ಟ್ರಕ್ಕೆ ದಾಳಿಕೋರರು ಯಾರು ಅನ್ನೋದು ತಿಳಿದಿದೆ. ದಾಳಿಯನ್ನ ಯಾರು ಮಾಡಿದ್ದಾರೆ ಅಂತ ಇಡೀ ದೇಶ ನೋಡಿದೆ. ಆದ್ರೆ ನಮ್ಮಿಂದ ಮತ್ತೆ ಮತ್ತೆ ಪುರಾವೆಗಳನ್ನ ಕೇಳಲಾಗ್ತಾ ಇದೆ. ಗೂಂಡಾಗಳಿಗೆ ವಿಧಾನಸಭೆಯಲ್ಲಿ ಪ್ರವೇಶವನ್ನ ನೀಡಲಾಗ್ತಾ ಇದೆ. ಶಾಸಕರ ಸುರಕ್ಷತೆ ಅಪಾಯದಲ್ಲಿದೆ. ನನಗೆ ನಿಂದನೆ, ಕೊಲೆ ಬೆದರಿಕೆಯನ್ನ ಹಾಕಲಾಗಿದೆ. ನಾಯಿ, ಹಂದಿ ಮುಂತಾದ ನಿಂದನೀಯ ಪದಗಳನ್ನ ಬಳಸಲಾಗಿದೆ. ವಿಧಾನಸಭೆಯಲ್ಲಿ ಇದು ಸಂಭವಿಸೋ ನಿರೀಕ್ಷೆ ಇತ್ತೆ. ನಾನು ಸದನದಲ್ಲಿ ಭಾಷಣವನ್ನ ಮಾಡಿ ಹೊರಬಂದೆ. ಈ ಜನರು ನನ್ನನ್ನ ಎದುರಿಸೋದಕ್ಕೆ ಬಂದರು. ವಿಧಾನಸಭೆಯಲ್ಲೇ ಶಾಸಕರಿಗೆ ಸುರಕ್ಷತೆ ಇಲ್ಲದಿದ್ರೆ ನಾವೇಕೆ ಶಾಸಕರಾಗಬೇಕು ಅಂತ ಅವರು ಹೇಳಿದ್ದಾಗಿ ಎಎನ್ಐ ವರದಿ ಮಾಡಿದೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಆರೋಪಿಗಳು ನನ್ನನ್ನ ಕೊಲ್ಲೋ ಯೋಜನೆ ವಿಫಲವಾದ ಬಳಿಕ ಅವರು ನನ್ನ ಕಾರ್ಯಕರ್ತರನ್ನ ಕೊಲ್ಲೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಇದಕ್ಕಿಂತ ಕ್ಷುಲ್ಲಕ ಕೃತ್ಯ ಇನ್ನೇನು? ಆರೋಪಿಗಳು ಒಳಗೆ ಬಂದು ಕೊಲ್ಲೋದಕ್ಕೆ ಯೋಜನೆಯನ್ನ ರೂಪಿಸಬೇಕಾದ್ರೆ ಕಳೆದ 3 ದಿನಗಳಿಂದ ಇದೇ ಜನರು ನನ್ನನ್ನ ಗಮನಿಸ್ತಾ ಇದ್ದಾರೆ ಅಂತ ನಾನು ಗಮನಿಸಿದ್ದೇನೆ. ಆದರೆ ಇದು ಎಲ್ಲ ಮಿತಿಗಳನ್ನ ಮೀರಿದೆ ಅಂತ ಅವರು ಹೇಳಿದ್ದಾರೆ. ಸಾಂಗ್ಲಿ ಜಿಲ್ಲೆಯ ಜಾಟ್ ಕ್ಷೇತ್ರವನ್ನ ಪ್ರತಿನಿಧಿಸೋ ಬಿಜೆಪಿ ಶಾಸಕ ಗೋಪಿಚಂದ್ ಪಡಾಲ್ಕರ್, ಘಟನೆಯ ಬಗ್ಗೆ ನನಗೆ ಏನೂ ತಿಳಿದಿಲ್ಲ. ಅವ್ಹಾದ್ ಅವರು ಸದನದಲ್ಲಿದ್ದರು. ಸದನದಲ್ಲಿ ನಡೆದ ಘಟನೆಯಲ್ಲಿ ಭಾಗಿಯಾಗಿದ್ದ ಯಾರೊಬ್ಬರು ಕೂಡ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಘಟನೆಯ ಬಗ್ಗೆ ವಿಷಾದವನ್ನ ವ್ಯಕ್ತಪಡಿಸಿದ ಪಡಾಲ್ಕರ್, ಇಲ್ಲಿ ನಡೆದ ಘಟನೆಯಿಂದ ನನಗೆ ನಿಜವಾಗಿಯೂ ಕೂಡ ದುಃಖ ಆಗಿದೆ. ಇದು ದುರದೃಷ್ಟಕರ ಘಟನೆ. ನಾನು ವಿಷಾದವನ್ನ ವ್ಯಕ್ತಪಡಿಸ್ತೀನಿ, ಹಾಗೇನೆ ಕ್ಷಮೆಯನ್ನ ಕೇಳ್ತೀನಿ ಅಂತ ಹೇಳಿದ್ದಾರೆ. ಪಡಾಲ್ಕರ್ ಅವರು ಈ ಹಿಂದೆ ಎನ್ಸಿಪಿ ಅಧ್ಯಕ್ಷ ಶರದ್ ಪವಾರ್ ಮತ್ತು ಸಂಸದೆ ಸುಪ್ರಿಯಾ ಸೂಳೆ ಅವರನ್ನ ಟೀಕೆ ಮಾಡಿ ವಿವಾದವನ್ನ ಸೃಷ್ಟಿ ಮಾಡಿದ್ರು. ಇನ್ನು ವಿಧಾನಭವನದಲ್ಲಿ ನಡೆದ ಘಟನೆಯ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಿರೋ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್, ಈ ಘಟನೆ ನಡಿಬಾರ್ದಾಗಿತ್ತು. ಇದು ಮಹಾರಾಷ್ಟ್ರ ವಿಧಾನಸಭೆ ಸ್ಪೀಕರ್ ವ್ಯಾಪ್ತಿಗೆ ಬರುತ್ತೆ. ಈ ವಿಷಯವನ್ನ ಅವರು ಕೂಡ ಗಮನಿಸ್ತಾರೆ. ವಿಧಾನಭವನದಲ್ಲಿ ಇಂತಹ ಜಗಳಗಳು ನಡಿಬಾರ್ದು, ಘಟನೆಯ ಬಗ್ಗೆ ಸರಿಯಾದ ತನಿಖೆಯನ್ನ ನಡೆಸಬೇಕು ಅಂತ ಹೇಳಿದ್ದಾರೆ. ಇನ್ನು ಸುದ್ದಿಗಾರರ ಜೊತೆಗೆ ಮಾತನಾಡಿದ ಶಿವಸೇನಾ ಯುಬಿಟಿ ಮುಖ್ಯಸ್ಥ ಉದ್ಧವ್ ಠಾಕ್ರೆ, ಗೂಂಡಾಗಳು ವಿಧಾನಸಭೆಯನ್ನ ಪ್ರವೇಶ ಮಾಡಿದ್ರೆ ರಾಜ್ಯ ಗೃಹ ಸಚಿವರು ಮತ್ತು ಮುಖ್ಯಮಂತ್ರಿಗಳು ಅದರ ಜವಾಬ್ದಾರಿಯನ್ನ ಹೊತ್ಕೊಳ್ಬೇಕು. ಈ ಘಟನೆ ತುಂಬಾ ದುರದೃಷ್ಟಕರ. ವಿಧಾನಸಭೆಯಲ್ಲಿ ಇಂತಹ ನಡವಳಿಕೆ ಸೂಕ್ತ ಅಲ್ಲ ಅಂತ ಹೇಳಿದ್ದಾರೆ. ಇನ್ನು ಗೂಂಡಾಗಳಿಗೆ ವಿಧಾನಭವನದ ಪಾಸ್ಗಳನ್ನು ನೀಡಿದವರು ಯಾರು ಅನ್ನೋದ್ರ ಬಗ್ಗೆ ಮೊದಲು ತನಿಖೆ ಮಾಡಬೇಕು. ಇದು ತುಂಬಾ ಗಂಭೀರವಾಗಿರೋ ವಿಚಾರ. ಇದರಲ್ಲಿ ಭಾಗಿಯಾಗಿರೋರ ವಿರುದ್ಧ ಕಠಿಣ ಮತ್ತು ತಕ್ಷಣದ ಕ್ರಮವನ್ನು ಕೈಗೊಳ್ಳಬೇಕು ಅಂತ ನಾನು ಮುಖ್ಯಮಂತ್ರಿಗಳನ್ನ ಒತ್ತಾಯ ಮಾಡ್ತೀನಿ. ವಿಧಾನಭವನ ಅತ್ಯಂತ ಗೌರವಾನ್ವಿತ ಸಂಸ್ಥೆ ಆಗಿದೆ. ಅದರ ಘನತೆಗೆ ಧಕ್ಕೆಯನ್ನು ತರಬಾರ್ದು ಅಂತ ಹೇಳಿದ್ದಾರೆ. ಶರದ್ ಪವಾರ್ ಬಣದ ಎನ್ಸಿಪಿ ಸಂಸದೆ ಸುಪ್ರಿಯಾ ಸೂಳೆ ಮಾತನಾಡಿ, ಮಹಾರಾಷ್ಟ್ರ ಬಹಳ ಸುಸಂಸ್ಕೃತ ರಾಜ್ಯ. ನಾವು ಹಿಂದೆ ಯಾರನ್ನೂ ಕೂಡ ಅವಮಾನ ಮಾಡಿಲ್ಲ. ಇಂದು ಅಥವಾ ಭವಿಷ್ಯದಲ್ಲಿಯೂ ಕೂಡ ಅದನ್ನು ನಾವು ಮಾಡೋದಿಲ್ಲ. ಇಲ್ಲಿನ ಜನರು ಬಹಳ ಸುಸಂಸ್ಕೃತರು. ಮಹಾರಾಷ್ಟ್ರ ಯಾವಾಗಲೂ ಪ್ರತಿಯೊಂದು ಭಾಷೆ, ಪ್ರತಿಯೊಂದು ರಾಜ್ಯ, ಪ್ರತಿಯೊಂದು ಪ್ರಾಂತ್ಯ ಮತ್ತು ಪ್ರತಿಯೊಬ್ಬ ವ್ಯಕ್ತಿಯನ್ನ ಗೌರವ ಕೊಟ್ಟಿದೆ. ಮಹಾರಾಷ್ಟ್ರದ ನಾಯಕನಾಗಿ ಮುಖ್ಯಮಂತ್ರಿಗಳು ತನ್ನದೇ ರಾಜ್ಯದ ವಿರುದ್ಧ ಮಾತಾಡಿದ್ರೆ ಅದು ನಿಜಕ್ಕೂ ಕೂಡ ದುಃಖದ ವಿಷಯ ಆಗಿದೆ ಅಂತ ಹೇಳಿದ್ದಾರೆ. ಸೊ ನೋಡಿದ್ರಲ್ಲ, ವಿಧಾನಸಭೆಯಲ್ಲಿ ಜನಪ್ರತಿನಿಧಿಗಳು ಕಿತ್ತಾಡ್ಕೊಂಡಿದ್ದಾರೆ. ಇದು ನಿಜಕ್ಕೂ ಕೂಡ ಆಘಾತಕಾರಿ ಬೆಳವಣಿಗೆ. ಜನಸೇವಕರಾಗಿರೋರು ಜನರ ಸೇವೆಯಲ್ಲಿ ನಿರತರಾಗಿರದೆ ಈ ರೀತಿ ವಿಧಾನಸಭೆಯಲ್ಲಿನೇ ಕಿತ್ತಾಡ್ತಾ ಇರೋದು ನಿಜಕ್ಕೂ ಕೂಡ ಶೋಚನೀಯ.